ಚಂದ ದೈವಕ್ಕನ ಇಂದು ತಿಳಿಸುವೇನ, ಸುಂದರ ದೈವಕ್ಕ ಮಾಡುವೆ ಶರಣ. ಚಂದ ದೈವಕ್ಕನ ಇಂದು ತಿಳಿಸುವೇನ, ಸುಂದರ ದೈವಕ್ಕ ಮಾಡುವೆ ಶರಣ. ಚಂದ ದೈವಕ್ಕನ. ಬೀಬಿ ಫಾತಿಮನ ಓದತಿದ್ಲ ಕುರಾನ, ದಾನ ಧರ್ಮದಲ್ಲಿ ಆಗಿದ್ಲ ವಾಹಿನ. ಬಂದನೊಬ್ಬ ಫಕೀರ ತಾನ ನೋಡಲಿಕ್ಕೆ ಭಕ್ತಿಯನ, ಬಂದನೊಬ್ಬ ಫಕೀರ ತಾನ ನೋಡಲಿಕ್ಕೆ ಭಕ್ತಿಯನ. ಭಿಕ್ಷ ನೀಡಮ್ಮ ತಾಯಿ ನಮಗೇನ, ಚಂದ ದೈವಕ್ಕನ. ದೇವಿ ಫಾತಿಮನ ಕಂಡ ಫಕೀರನ, ಎಂತ ವ್ಯಾಳ ತಂದಿಯೋ ಸ್ವಾಮಿ ಭಗವಾನ. ನೀಡೇ ನಂದರ ಇದ್ದಿದ್ದಿಲ್ರಿ ಮನೆಯೊಳಗೇನ, ನೀಡೇ ನಂದರ ಇದ್ದಿದ್ದಿಲ್ರಿ ಮನೆಯೊಳಗೇನ. ಕೊರಳಾಗಿತ್ತು ಚಿನ್ನದ ಸರ ಬಿಚ್ಚಿ ನೀಡ್ಯಾಳ ಅದನ್ನ, ಚಂದ ದೈವಕ್ಕನ. ಫಕೀರ ಹರುಷದಿಂದ ತನ್ನ ಊರಿಗೆ ನಡೆದಾನ, ಫಕೀರ ಹರುಷದಿಂದ ತನ್ನ ಊರಿಗೆ ನಡೆದಾನ. ಸರವ ಮಾರಿ ನಾ ಮುಂದ ಆಗುವೆ ಶ್ರೀಮಂತನ, ಚಂದ ದೈವಕ್ಕನ. ಹೋಗುವಾಗ ದಿನ ಹೊಳೆಯ ದಾಟಲು ತಾನ, ಕಾಲ ಜಾರಿ ಬಿದ್ದಾನೋ ಹೊಳೆಯಾಗ ತಾನ. ತೇಲುತ್ತ ಮುಳಗುತ್ತ ಹೋತೋ ಕುಂಡಾಲ ತಾನ, ತೇಲುತ್ತ ಮುಳಗುತ್ತ ಹೋತೋ ಕುಂಡಾಲ ತಾನ. ದೊಡ್ಡ ಮೀನ ಬಂದು ನುಂಗಿತ್ತೋ ಸರವನ, ಚಂದ ದೈವಕ್ಕನ. ಜಾಲಗಾರ ಜಾಣ ಬಲಿ ಹಚ್ಚಿದನ, ಅದೇ ಮೀನ ಹೋಗಿ ಬಿತ್ತೋ ಬಲಿಯೊಳಗ ತಾನ. ಜಾಲಗಾರ ಎಳದ ತಂದ ಕಡಿಯಾಕ ಮೀನ, ಮಾರಲಿಕ್ಕೆ ಒಯ್ದಾನೋ ಪ್ಯಾಟಿಗೆ ಅದನ್ನ.
ಜಾಲಗಾರ ಎಳದ ತಂದ ಕಡಿಯಾಕ ಮೀನ, ಪ್ಯಾಟಿಗೆ ಒಯ್ದಾನೋ ಮಾರಲಿಕ್ಕೆ ಅದನ್ನ ಚಂದ ದೈವಕ್ಕನ. ನಬಿ ಸಾಹೇಬ ಶರಣ ಪ್ಯಾಟಿಗೆ ಹೋದಾನ, ಮೀನ ಖರೀದಿ ಮಾಡ್ಯಾರೋ ರೇಟ ಮಾಡಿತಾನ. ಮನಿಗೆ ಒಯ್ದಾರೋ ಮಗಳಿಗೆ ಹೇಳ್ಯಾರೋ, ತಂದೆ ನೀ ಮೀನ ಪಾಕ ಮಾಡುವ ಇದನ್ನ, ಪಾಕ ಮಾಡುವ ಇದನ್ನ, ಅಡಿಗೆ ಮಾಡುವ ನೀನ ಚಂದ ದೈವಕ್ಕನ. ಬೀಬಿ ಫಾತಿಮನ ತಗೊಂಡ ಚೂರಿಯನ, ಗೇಣ ಹೊಟ್ಟಿ ಹೆಚ್ಚಾಳೋ ಬಿತ್ತೋ ಸರವನ್ನ. ಬೀಬಿ ಫಾತಿಮನ ತಗೊಂಡ ಚೂರಿಯನ, ಗೇಣ ಹೊಟ್ಟಿ ಹೆಚ್ಚಾಳೋ ಬಿತ್ತೋ ಸರವನ್ನ. ಭಕ್ತಿ ಭಾವ ಇದ್ದವರಿಗೆ ದೇವರು ಒಲಿದಾನ, ಭಕ್ತಿ ಭಾವ ಇದ್ದವರಿಗೆ ದೇವರು ಒಲಿದಾನ. ಇದೇ ತರ ಹೇಳಬೇಕು ಶರಣರ ಸಂಧಾನ ಚಂದ ದೈವಕ್ಕನ, ಚಂದ ದೈವಕ್ಕನ ಎಂದು ತಿಳಿಸುವೇನ, ಸುಂದರ ದೈವಕ್ಕ ಮಾಡುವೆ ಶರಣ ಚಂದ ದೈವಕ್ಕನ.